ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಎಲ್ಲ ಸಿಹಿ ತಿಂಡಿ ಮಾಡಿದಾಗಲೂ ಒಂದೊಂದು ಸರಿ ನಮಗೆ ಸಕ್ಕರೆ ಪಾಕ ಉಳಿದ್ಬಿಟ್ಟಿರ್ತೈತಿ. ಆ ಉಳಿದಿರುವಂಥ ಸಕ್ಕರೆ ಪಾಕವನ್ನು ವೇಸ್ಟ್ ಮಾಡ್ದೇ ನಾವು ಯಾವ ರೀತಿಯಾದಂಥ ಒಂದು ಸಿಹಿ ತಿಂಡಿನ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕೊಕೊನಟ್ ಬರ್ಫಿಯನ್ನು ಮಾಡತ್ತೀನಿ. ತುಂಬ ರುಚಿಯಾಗಿರ್ತವು, ಅಷ್ಟು ಪರ್ಫೆಕ್ಟಾಗಿ ಕೂಡ ನಾವು ಮಾಡ್ಕೋಬೋದು. ನೋಡ್ರಿ, 1 ಕಪ್ಪಷ್ಟು ಸಕ್ಕರೆ ಪಾಕ ಉಳ್ದೈತಿ. ಇದು ಒಂದೆಳೆ ಪಾಕ ಐತಿ. ಈ ರೀತಿ ಒಂದೆಳೆ ಪಾಕ ಮಾಡಿಟ್ಕೊಂಡು ಅದನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. 1 ಕಪ್ ಸಕ್ಕರೆ ಪಾಕಕ್ಕೆ ನಾನಿಲ್ಲಿ 2 ಕಪ್ನಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿನಿ. ಹಸಿ ತೆಂಗಿನಕಾಯಿ ತುರಿಯನ್ನು ತೊಗೊಂಡು ಈಗ ಅದನ್ನು ಒಂದು ಬಾಣಲೆಗೆ ಹಾಕ್ಕೊಂಡು ಹುರ್ಕೊಳತ್ತೀನಿ. ಈಗ 2 ಕಪ್ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ನಿಧಾನ ಉರಿ ಒಳಗೆ ಇದೆಲ್ಲ ಒಂದು ಸ್ವಲ್ಪ ನೀರಿನ ಅಂಶ ಹೋಗಿ ಡ್ರೈ ಆಗಬೇಕು, ಆ ಥರ ಇದನ್ನು ಫ್ರೈ ಮಾಡ್ಕೊಳ್ರಿ. ಈ ರೀತಿ ನೋಡ್ರಿ, ಈ ರೀತಿ ಉದುರುದ್ರಾಗಿ ಬರಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಸಕ್ಕರೆ ಪಾಕವನ್ನು ಸೇರಿಸ್ಕೊಳತ್ತೀನಿ. ಇದು ಒಂದೇಳೆ ಪಾಕ ಇರಬೇಕು, ಅಂದ್ರೆ ಕರೆಕ್ಟಾಗಿ ನಮಗೆ ಹದ ಕರೆಕ್ಟಾಗಿರ್ತೈತಿ ಮಾಡೋದಕ್ಕೆ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನ ಉರಿ ಒಳಗೆ ಇಟ್ಕೊಂಡು ಇದನ್ನು ಮಾಡ್ಕೊಳ್ರಿ. ಇದೆಲ್ಲ ಮಿಕ್ಸ್ ಆಗಿ ಒಂಚೂರು ಹೊಂದ್ಕೊಳ್ಳೋ ರೀತಿ ಆಗಬೇಕು. ಈ ರೀತಿ ಎಲ್ಲ ಇದು ಪೂರ್ತಿಯಾಗಿ ಹೊಂದ್ಕೋಬೇಕು, ಒಂದಕ್ಕೊಂದು ಅಂಟ್ಕೊಳ್ಳೋ ರೀತಿ ಆದಾಗ ನಮ್ಗೆ ಕರೆಕ್ಟಾದ ಬರ್ಫಿ ಬರ್ತಾವೆ. ಈ ರೀತಿ ಆದಾಗ ನೋಡ್ರಿ ಯಾವ ರೀತಿ ಆಗೈತೆ ಅಂತೇಳಿ. ಈಗ ಇದಕ್ಕೆ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾನಿಲ್ಲಿ ಒಂದು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ನೀವು ಪುಡಿ ಇದ್ರೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ. ಅದೇ ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೆ. ಈಗ ಅದಕ್ಕೆ ಪ್ಲೇಟಿಗೆ ಕೊಬ್ಬರಿ ಮೆದ್ದಿದೆ ಹಾಕ್ಕೊಂಡು ನಾವೀಗ ಒತ್ಕೊಳ್ಳೋಣಂತ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡು ಈಗ ನಾನಿಲ್ಲಿ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಒತ್ಕೊಳತ್ತೀನಿ. ನೀವು ಸ್ಪೂನಿಂದ ಕೂಡ ಅದನ್ನು ಒತ್ಕೋಬೋದು. ಸ್ವಲ್ಪ ಬಿಸಿ ಇರ್ತೈತಿ, ಅದಕ್ಕೋಸ್ಕರ ನಾನಿಲ್ಲಿ ನಿಧಾನಕ್ಕೆ ಒತ್ಕೊಳತ್ತೀನಿ. ಈಗೆಲ್ಲ ಒತ್ತಿ ಆದಮೇಲೆ ಈಗ ಹಸಿ ಇರ್ತನ ಅದನ್ನು ಕಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಒಣಗಿದ ಮೇಲೆ ಆದ್ರೆ ಪೂರ್ತಿಯಾಗಿ ಕಟ್ ಆಗೋದಿಲ್ಲ, ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಫಸ್ಟಿಗೆ ಈ ರೀತಿ ಕಟ್ ಮಾಡಿಕೊಂಡು ಅದನ್ನು ಡ್ರೈ ಆಗೋದಕ್ಕೆ ಬಿಡಬೇಕು. ನಿಮ್ಗೆ ಯಾವ ಶೇಪಿಗೆ ಬೇಕಲ್ಲ ಆ ಶೇಪಿಗೆ ಮಾಡ್ಕೊಳ್ರಿ. ನೋಡ್ರಿ, ಈಗ ಪೂರ್ತಿಯಾಗಿ ಡ್ರೈ ಆದಮೇಲೆ ಒಂದು ಅರ್ಧ ಗಂಟೆ ಕಾಲ ಡ್ರೈ ಆಗೋದಕ್ಕೆ ಬಿಟ್ಟಾದ್ಮೇಲೆ ನೋಡ್ರಿ ಯಾವ ರೀತಿ ಆಗಿದೆ ಅಂತೇಳಿ. ಪೂರ್ತಿ ಮೊದಲಿಗೆ ಸುತ್ತಲದ ನಾವು ತೆಕ್ಕೋಬೇಕು, ಆಮೇಲೆ ನಿಧಾನಕ್ಕೆ ಅವು ಬಿಟ್ಕೋತಾವು. ತುಂಬ ರುಚಿಯಾಗಿರ್ತಾವು, ಅಷ್ಟೇ ಪರ್ಫೆಕ್ಟಾಗಿ ಕೂಡ ನಾವು ಮಾಡ್ಕೋಬೋದು. ನೀವು ಬೇಕಿದ್ರೆ ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ಅದು ಹಸಿರ್ತನ ಡ್ರೈ ಫ್ರೂಟ್ಸನ್ನು ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ನೋಡ್ರಿ ಯಾವ ರೀತಿ ಆಗಿದೆ ಅಂತೇಳಿ. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.